Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. chelur ತಾಲೂಕಿನ ಪಾಳ್ಯಕೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿದೆ. ಅಧ್ಯಕ್ಷ ಸ್ಥಾನಕ್ಕೆ ಜೆಪಿ ಚಂದ್ರಶೇಖರ್ ರೆಡ್ಡಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಜುನಾಥ್ ರೆಡ್ಡಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಘೋಷಿಸಿದ್ದಾರೆ. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದಂತಹ ಜೆಪಿ ಚಂದ್ರಶೇಖರ ರೆಡ್ಡಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರ ಪಡೆದು ಸಹಕಾರ ಸಂಘದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ರೈತರಿಗೆ ಸಕಾಲಕ್ಕೆ ರಸಗೊಬ್ಬರ ಪೂರೈಕೆ, ಸಾಲ ವಿತರಣೆ, ಷೇರುದಾರರಿಗೆ ಸಲ್ಲಬೇಕಾದಂತಹ ಎಲ್ಲ ಸೌಲಭ್ಯಗಳು ಸಕಾಲಕ್ಕೆ ತಲುಪಿಸುವ ಹಾಗೂ ಪಾಳ್ಯಕೆರೆ ಸಹಕಾರ ಸಂಘವನ್ನು ಹೈಟೆಕ್ ಮಾದರಿಯಲ್ಲಿ ಅಭಿವೃದ್ಧಿಪಡಿಸುವ ಗುರಿ ಹೊಂದಿದ್ದೇನೆ ಎಂದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಾನು ಎರಡನೇ ಬಾರಿಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ನಾನು ಆಯ್ಕೆ ಮಾಡಿರುವ ನಮ್ಮ ಎಲ್ಲ ನಿರ್ದೇಶಕರಿಗೂ ಮತ್ತು ವೈಸ್ ಚೇರ್ಮನ್ಗೂ ಅಭಿನಂದನೆ ಸಲ್ಲಿಸುತ್ತೇನೆ. ನಮ್ಮ ಮುಖಂಡರಾದ ನಾಗಪ್ಪನವರು ಇರ್ಬೋದು, ವೆಂಕಟೇಶಣ್ಣ ಇರ್ಬೋದು, ವೆಂಕಟರೆಡ್ಡಣ್ಣ ಇರ್ಬೋದು, ಮುಖ್ಯವಾಗಿ ನಮ್ಮ ವೆಂಕಟರಾಮರೆಡ್ಡಿಯವರು ಹಗಲಿರುಳು ಕಷ್ಟಪಟ್ಟು ಪಾಪ ರಾಮಾಜಪಲ್ಲಿ ವೆಂಕಟರಾಮರೆಡ್ಡಿಯವರು, ಅವರ ತಂದೆಯವರಾದ ವೆಂಕಟ ಸುಬ್ಬಾರೆಡ್ಡಿಯವರು, ಸುಬ್ರಹ್ಮಣ್ಯಮು, ಮತ್ತು ನಮ್ಮ ರಮ್ಯಾ ನಮ್ಮ ನಿರ್ದೇಶಕರು ಎಲ್ಲರೂ ನನಗೆ ಸಹಕಾರ ಕೊಟ್ಟು ತುಂಬ ಇದು ಮಾಡಿದ್ದಾರೆ.
ಕಾಮಾಜಿಪಲ್ಲೆ.
ಆದರೆ ನಾವು ಏನೋ ಬ್ಯಾಂಕ್ ಬಿಡಿಸ್ಬೇಕು, ಬಡವರಿಗೆ ಅನುಕೂಲ ಆಗಬೇಕು ಅಂತ ನಾವು ಏನೇನೋ ಪ್ಲ್ಯಾನ್ ಮಾಡಿ ಬಂದರೆ ಹೈದರಾಬಾದ್ಗೆ ಟೂರ್ ಕರ್ಕೊಂಡೋಗ್ತಾರೆ. ಈ ಚಿಕ್ಕ ವಿಷಯಕ್ಕೆ ಹೈದರಾಬಾದ್ಗೆ ಟೂರ್ ಕರ್ಕೊಂಡೋಗಿ ಅಗತ್ಯ ಏನಿತ್ತು? ಯಾಕೆ ಕರ್ಕೊಂಡು ಬೇಕು ನೀವು? ಇಷ್ಟು ವರ್ಷ ಯಾಕೆ ನೀವು ಇದನ್ನು ಇಂಪ್ರೂವ್ಮೆಂಟ್ ಮಾಡಲಿಲ್ಲ?
ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಆಯ್ಕೆಯಾದ ಹಿನ್ನೆಲೆಯಲ್ಲಿ ನಿರ್ದೇಶಕರು ಮತ್ತು ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ನಾಯಕರು ಹೂವಿನ ಹಾರಗಳನ್ನು ಹಾಕಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಹರಿನಾಥ ರೆಡ್ಡಿ, ಮುಖಂಡರಾದ ಆನಾ ಮೂರ್ತಿ, ಎಸ್ವೈ ವೆಂಕಟರಾಮರೆಡ್ಡಿ, ಲಕ್ಷ್ಮೀನಾರಾಯಣ ರೆಡ್ಡಿಯಪ್ಪ, ಉಪಾಧ್ಯಕ್ಷರಾದಂತಹ ವೆಂಕಟರೆಡ್ಡಿ, ಸದಸ್ಯರಾದಂತಹ ರಮ್ಯಾ ಪಾರ್ವತಮ್ಮ, ನಾಗಪ್ಪ, ಮುಖಂಡರಾದ ವೆಂಕಟ ಸುಬ್ಬಾರೆಡ್ಡಿ ಇನ್ನು ಮುಂತಾದವರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. Bagepalli ತಾಲೂಕಿನ ಕಸಬಾ ಹೋಬಳಿಯ ದೇವರಗುಡಿಪಲ್ಲಿಯ ಪುರಾಣ ಪ್ರಸಿದ್ಧ ಗಡಿದಂ ಬೆಟ್ಟದ ಸಮೀಪ ಶ್ರೀ ಪಾಂಡುರಂಗ ಬ್ರಹ್ಮ ರಥೋತ್ಸವ ಎಂದು ಅಂದರೆ ಭಾನುವಾರ ವಿಜೃಂಭಣೆಯಿಂದ ಭಕ್ತರ ಸಮ್ಮುಖದಲ್ಲಿ ನೆರವೇರಿತು.
ಶ್ರದ್ಧಾಭಕ್ತಿಯಿಂದ ನಡೆದ ಪಾಂಡುರಂಗ ಸ್ವಾಮಿ ಬ್ರಹ್ಮರಥೋತ್ಸವ. ಆಕರ್ಷಕ ಅಲಂಕಾರ ರಥೋತ್ಸವದ ಹಿನ್ನೆಲೆಯಲ್ಲಿ ದೇವಸ್ಥಾನದ ಒಳಗೆ ಮತ್ತು ಹೊರಗೆಯೂ ತಳಿರು ತೋರಣ, ವಿದ್ಯುತ್ ದೀಪಗಳಿಂದ ಶೃಂಗಾರ ಮಾಡುವ ಮೂಲಕ ದೇವಸ್ಥಾನದ ಪ್ರಾಂಗಣದಿಂದ ಹೂವಿನ ಅಲಂಕಾರ ಮಾಡಿದ್ರು. ವಿವಿಧ ಪೂಜಾ ಕೈಂಕರ್ಯಗಳ ಮೂಲಕ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಬೆಳಗ್ಗೆಯಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿದವು. ಆರಾಧನೆ, ನೈವೇದ್ಯ, ಹೋಮ, ಬಲಿಪ್ರದಾನ, ರಥಬಲಿ, ಮಹಾಮಂಗಳಾರತಿ ನೆರವೇರಿದವು. ಬೆಳಗ್ಗೆಯಿಂದಲೇ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು. ಅರ್ಚಕರು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ನಂತರ ರಥಕ್ಕೆ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದ್ದಾರೆ. ರಥವು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮೂಲ ಸ್ಥಾನಕ್ಕೆ ಆಗಮಿಸಿತು. ಬ್ರಹ್ಮ ರಥೋತ್ಸವದ ಹಿನ್ನೆಲೆಯಲ್ಲಿ ಡೊಳ್ಳು ಕುಣಿತ, ತಮಟೆ ಸದ್ದು ಬ್ರಹ್ಮ ರಥೋತ್ಸವಕ್ಕೆ ಆಗಮಿಸಿದವರಿಗೆ ಉತ್ಸಾಹ ತುಂಬಿದವು. ಹಾಗೆಯೇ ಇದು ಮಾಘ ಮಾಸದ ಮೊದಲ ಭಾನುವಾರ ನಡೆಯುವುದು ಮತ್ತೊಂದು ವಿಶೇಷವಾಗಿದ್ದು, ಪ್ರತಿ ವರ್ಷದಂತೆ ಈ ಬಾರಿಯೂ ನಡೆಯುತ್ತಿದೆ ಎಂದ ಭಕ್ತಾದಿಗಳು ಮಾಹಿತಿ ನೀಡಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಮಾದಿಗ ದಂಡೋರ ಜನಜಾಗೃತಿ, ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಮಾಪಣ್ಣ ಹದನೂರು ಅವರ ನುಡಿನಮನ ಕಾರ್ಯಕ್ರಮವನ್ನು ಲೇಡಿಕರ್ ಭವನದಲ್ಲಿ ಏರ್ಪಡಿಸಲಾಗಿತ್ತು.
ಮನಿ ಮಾದಾರ ಚೆನ್ನಯ್ಯ.
ದಲಿತ ಪರ ಮುಖಂಡರುಗಳಾದ ಮುತ್ತುರಾಜ್, ಸಿದ್ದರಾಜ್, ಎಂ ಶಂಕರಪ್ಪ, ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ಸೀನಪ್ಪ, ನಾರಾಯಣ, ಜೈರಾಮ್, ಎಂ ಸುಬ್ಬರಾಮಯ್ಯ, ದೇವದಾಸು ಸೇರಿದಂತೆ ಮತ್ತಿತರ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರುಗಳು ಭಾಗವಹಿಸಿದರು. ಎಲ್ಲ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಮಾದಪ್ಪ ಹದನೂರು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಗೌರವ ನಮನ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಎಲ್ಲ ದಲಿತ ಪರ ಹೋರಾಟಗಾರರು ವಿಚಾರವಾಗಿ ಸರ್ಕಾರಗಳ ನಿಲುವುಗಳ ಬಗ್ಗೆ ಸ್ಪಷ್ಟವಾಗಿ ಮಾತನಾಡಿದ್ದಾರೆ.
ಒಂಥರ ವಿಚಾರ ಸಂಕೀರ್ಣ ಅಂತ. ವಿಚಾರ ಸಂಕೀರ್ಣಕ್ಕೆ ಹೋಗಿ ಆಮೇಲೆ ಎಲ್ಲೆಲ್ಲಿ ಹೋದ್ವಿ, ಎಲ್ಲ ಸಮಾಜದವ್ರು ಎತ್ತಿ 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 ಕೊಟ್ರು ದುಡ್ಡು. ಜೋಬಲ್ಲಿ 50,000 ಇದೆ. ನನ್ನ ಜೋಬಲ್ಲಿ 50,000 ಇರೋದು ಮಾಕೊಂಡು ಗೊತ್ತಿಲ್ಲ, ಸಿಕ್ಕಿ ಜಯರಾಮ್ ಗೊತ್ತಿಲ್ಲ, ಸಂಘಟನೆ ಒಬ್ರು ಗೊತ್ತಿಲ್ಲ. ನಾವೇನ್ ತಿಂತ ಇದ್ದು, ಫುಟ್ಪಾತ್ ಒಳಗೆ 5 ರೂಪಾಯಿ ಚಿತ್ರಾನ್ನ ತಿಂತ ಇದ್ದು. 50,000 ಜೋಬಲ್ಲಿ ಇದೆ, ಬೇರೆಯವ್ರು ಕೊಟ್ಟಿರೋ ದುಡ್ಡು ನಂದಲ್ಲ, ನಾನು ತಿಂತ ಇದ್ದು 5 ರೂಪಾಯಿ ಚಿತ್ರಾನ್ನ.
ಕಾರ್ಯಕ್ರಮ ಎಲ್ಲ ಮುಗಿಸಿ ಟೈಟಾಗಿ ಏನಿಲ್ಲ ಅಂತೇಳಿ ಕಾರ್ಯಕ್ರಮ ಮುಗಿದ ಮೇಲೆ 24,000 ರೂಪಾಯಿ ಉಳಿದಿತ್ತು. 24,000 ಉಳಿದ ಮೇಲೆ ಮಾಪಣ್ಣವರು ಇದು ಇಲ್ಲಪ್ಪ ಅಂತ ಹೇಳಿದೆ. ನಮ್ಮ ಸಿದ್ದರಾಜ್ ಬಂದ್ಬಿಟ್ರು, ಏಯ್ ಕಾರ್ಯಕ್ರಮ ಯಾರು ಸಹಾಯ ಮಾಡ್ತಾರೆ ಅವ್ರಿಗೆಲ್ಲ ಸನ್ಮಾನ ಮಾಡ್ಬೇಕಂತ. ಬೇಡ ಯಾ ಅಂತ ಹೇಳಿ, ಇಲ್ಲ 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 ಇಲ್ಲ, ನೀನೇ ಅದು ಕಾರಣ ಇರಪ್ಪ, ಓ ಹಾ ಹಾ ಇರ, ನನಗಿನ್ನ ಮೆಮೊರಿ ಪವರ್ ಇದೆ, ಮೆಮೊರಿ ಪವರ್ ಇದೆ, ಅದಕ್ಕೆ ಹೇಳ್ತಿರೋದು. ಅಂದ್ರೆ ಇಲ್ಲ, ಯಾರ್ಯಾರು ದುಡ್ಡು ಕೊಟ್ಟರು ಅವರೆಲ್ಲ ಕರೆಸಿ ಒಂದು ಅವ್ರಿಗೆ ಒಂದು thanks ಹೇಳೋಣ ಅಂತ ಹೇಳಿದ್ರು. ನಾನು ಇನ್ನೇನು ಹೇಳಿದ್ದು, ಅಯ್ಯೋ ನಿನ್ನ ದುಡ್ಡು ಕೊಡಂತ ಹೇಳ್ದಾ? ಯಾರ್ಯಾರು ಸಹಾಯ ಮಾಡಿದಾರೋ ಅದು ಎಲ್ಲಿ ಕಾನಿಷ್ಕ ಹೋಟ್ಲಲ್ಲಿ ಅಲ್ಲ, ಫುಟ್ಪಾತಲ್ಲಿ 5 ರೂಪಾಯಿ ಅನ್ನ ತಿಂತಾ ಇದೀವಿ, ಕಾನಿಷ್ಕ ಹೋಟ್ಲಲ್ಲಿ ಅವ್ರಿಗೆ ಸನ್ಮಾನ ಮಾಡ್ಬೇಕಂತೀರಲ್ಲಪ್ಪ ಅಂತೇಳಿ.
ವರದಿ ಗಿರೀಶ್, Nandi TV, Chintamani. ಅರಸ ಮೇಲಲ್ಲ ಅಗಸ ಕೀಳಲ್ಲ ಎಂಬ ಕಾಯಕದ ಮಹತ್ವವನ್ನ ತಿಳಿಸಿಕೊಟ್ಟಿರುವಂತಹ ಶ್ರೀ ಮಡಿವಾಳ ಮಾಚಿ ದೇವರು ಸಮಾನತೆಯನ್ನು ತರುವಲ್ಲಿ ಹೆಚ್ಚಿನ ಪಾತ್ರ ವಹಿಸಿದ್ದಾರೆ ಎಂದು ಮಡಿವಾಳ ಮಾಚಿ ದೇವರ ಸಂಘದ ಕಾರ್ಯದರ್ಶಿಯಾದಂತಹ ಆಂಜನಪ್ಪ ಅವರು ತಿಳಿಸಿದ್ದಾರೆ. ಅರಸ ಮೇಲಲ್ಲ ಅಗಸ ಕೀಳಲ್ಲ ಎಂದ ಕಾಯಕಯೋಗಿ ಮಹಾಶರಣ ಮಡಿವಾಳ ಶ್ರೀ ಮಾಚಿ ದೇವರು ಅವರು ಶ್ರೀ ಮಾಚಿ ದೇವರ ಜಯಂತಿಯಲ್ಲಿ ಪಾಲ್ಗೊಂಡು ಶ್ರೀ ಮಾಚಿ ದೇವರ ಭಾವಚಿತ್ರವನ್ನ ಪೂಜೆಗೈದು ಮಾತನಾಡಿದ್ದಾರೆ. ಶ್ರೀ ಮಾಚಿ ದೇವರು 11ನೇ ಶತಮಾನದಲ್ಲಿ ಅರಸ ಮೇಲಲ್ಲ ಅಗಸ ಕೀಳಲ್ಲ ಎಂದು ಜಗತ್ತಿಗೆ ಕಾಯಕದ ಮಹತ್ವ ಹಾಗೂ ಸಮಾನತೆಯ ತತ್ವವನ್ನ ಪ್ರತಿಪಾದಿಸಿ ಸಾರಿದ್ದಾರೆ. ಅವರು ಶಿವಶರಣರು ತೊಡುವ ಕಾವಿ ವಸ್ತ್ರಗಳನ್ನ ಸ್ವಚ್ಛಗೊಳಿಸುವ ಕಾಯಕದಲ್ಲಿ ತಮ್ಮನ್ನ ತೊಡಗಿಸಿಕೊಂಡ ಕಾಯಕ ಯೋಗಿಗಳಾಗಿದ್ದಾರೆ. ಅವರು ಸದಾ ಶಿವಶರಣರ ಒಡನಾಡಿಗಳಾಗಿದ್ದು ತಮ್ಮದೇ ಆದ ವಿಶಿಷ್ಟ ಶೈಲಿಯ ವಚನಗಳ ಮೂಲಕ ಜನರಲ್ಲಿ ಸಮಾನತೆ, ಆಧ್ಯಾತ್ಮಿಕ ವೈಚಾರಿಕತೆ ಹಾಗೂ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವರ್ಗ ವರ್ಗಗಳ ನಡುವಿನ ಭೇದ ಭಾವ, ನೀತಿ ತಾರತಮ್ಯವನ್ನ ನಿವಾರಣೆಗೆ ತುಂಬಾ ಶ್ರಮಪಟ್ಟಿದ್ದಾರೆ ಎಂದು ಹೇಳಿದ್ದಾರೆ. ವಿಕಾಸಸೌಧದಲ್ಲಿಯೂ ಕೂಡ ಕಂದಾಯ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಮಡಿವಾಳ ಶ್ರೀ ಮಾಚಿ ದೇವರ ಜಯಂತಿ ಆಚರಿಸಲಾಯಿತು. ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು, ಮಡಿವಾಳ ಸಮಾಜದ ಪ್ರಮುಖರು, ನಾಗರಿಕರು, ವಿವಿಧ ಸಮುದಾಯಗಳ ಮುಖಂಡರು, ಸಂಘದ ತಾಲೂಕು ಅಧ್ಯಕ್ಷರಾದ ಎಂ ನಿಂಗಪ್ಪ, ಉಪಾಧ್ಯಕ್ಷರಾದ ಕುಪ್ಪಿನ ಕೇರಿ ಬಸವರಾಜ, ಖಜಾಂಚಿ ಎಂ ತಿರುಕಪ್ಪ, ಸಂಘದ ಸದಸ್ಯರುಗಳಾದ ಹನುಮಂತ, ಗಿರೀಶ್, ತಿಮ್ಮಪ್ಪ, ರಾಮ, ಸುರೇಶ್ ಹಾಗೂ ಮತ್ತಿತರರು ಭಾಗವಹಿಸಿದ್ರು. ವರದಿ ವಿಜಯ ವೃಷಭೇಂದ್ರ, Nandi TV, Kudligi.
ಕಾರ್ಯಕ್ರಮದ ಮುಖ್ಯ ಆಕರ್ಷಣೆ ವಿಧಾನಸಭೆ ವಿರೋಧ ಪಕ್ಷ.
ಡಾಕ್ಟರ್ ಸಿಕೆ ಮೌಲಾ ಶರೀಫ್ಗೆ ಭೀಮಾ ರತ್ನ ಪ್ರಶಸ್ತಿ. ಕರ್ನಾಟಕ ರಕ್ಷಣಾ ಸಮಿತಿ ಭೀಮಾರತ್ನ ಪ್ರಶಸ್ತಿಗೆ ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಆಯ್ಕೆಯಾಗಿದ್ದಾರೆ. ಅವರು ಇಂದು ಬೆಂಗಳೂರಿನಲ್ಲಿ ನಡೆದ ಸಮಾರಂಭದಲ್ಲಿ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ. ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಬೆಂಗಳೂರಿನ ನಿವಾಸಿಯಾಗಿದ್ದು ಖ್ಯಾತ ನ್ಯಾಯವಾದಿಯಾಗಿ, ಸಂಘಟಕರಾಗಿ, ಕಾರುಣ್ಯ ಸೇವಕರಾಗಿ, ಬಹುಭಾಷಾ ಭಾಷಣಕಾರರಾಗಿ ಗುರುತಿಸಿಕೊಂಡಿದ್ದಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಸ್ಥಾಪಿಸಿ ಹಲವಾರು ಸಮಾಜಮುಖಿ ಸೇವೆಯನ್ನ ನಿರಂತರವಾಗಿ ಮಾಡುತ್ತಿದ್ದಾರೆ. ಇವರ ಸೇವೆಯನ್ನ ಪರಿಗಣಿಸಿ ಕರ್ನಾಟಕ ರಕ್ಷಣಾ ಸಮಿತಿ ಭೀಮಾರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ವರದಿ ಗಿರೀಶ್, Nandi TV, Chintamani.
ಮುಖ್ಯ ಆಕರ್ಷಣೆ ವಿಧಾನಸಭೆ ವಿರೋಧ ಪಕ್ಷ ನಾಯಕರು ಶ್ರೀ ಆರ್ ಅಶೋಕ್ ಅವರು ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.